ಬಹಳ ವರ್ಷಗಳಿಂದಲೂ ಕೂಡ ಸ್ವತಂತ್ರ ಭಾರತ ಬಂದ ನಂತರ ಈ ಜಾತಿಯ ವಿಷಯಗಳಲ್ಲಿ ಚರ್ಚೆಗಳು ದೇಶದ ಉದ್ದಲೂ ಕೂಡ ನಡೆದು ಬಂದಿರತಕ್ಕಂಥದ್ದು ನಾವು ಕಾಣ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮುಖಾಂತರ ಈ ಮೀಸಲಾತಿ ಅವಕಾಶವನ್ನು ಕಲ್ಪಿಸ್ಕೊಡದೆ ಹೋಗಿದ್ದ ಪಕ್ಷದಲ್ಲಿ ನಾವ್ಯಾರೂ ಕೂಡ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸ್ವಾವಲಂಬಿ ಬದುಕನ್ನು ಬದುಕಲಿಕ್ಕೆ ಸಾಧ್ಯ ಆಗ್ತಾರೆ. ಅವರು ಮೀಸಲಾತಿಯನ್ನು ಜಾರಿ ಮಾಡೋ ಸಂದರ್ಭದಲ್ಲಿ ಇದ್ದಂಥ ಜಾತಿಗಳ ಸಂಖ್ಯೆ ಕೇವಲ ಆರು. ಆದರೆ ಇವತ್ತು ನೂರೊಂದು ಜಾತಿಗಳನ್ನ ನಾವು ನಮ್ಮ ಪರಿಶಿಷ್ಟ ಜಾತಿಯ ಮೀಸಲು ಪಟ್ಟಿಯಲ್ಲಿ ನಾವು ಕಾಣ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ವಿಂಗಡಣೆಗಳನ್ನ ಆ ದಿವಸ ಮಾಡಿ ಮೀಸಲಾತಿಯನ್ನು ಘೋಷಣೆ ಮಾಡಿ ಎಲ್ಲ ಅತಿ ಶೂದ್ರರನ್ನು ಇವತ್ತು ಯಾರನ್ನ ಸಮಾಜದಿಂದ ಹೊರಗಿಟ್ಟಂಥವರಿಗೆ ಇವತ್ತು ಇದು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಟ್ಟಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ರಾಜ್ಯ ಮತ್ತು ದೇಶದ ನಡುವೆ ನಾವು ಆ ರಾಜ್ಯ ಸರ್ಕಾರಗಳು ಅಧಿಕಾರ ಬಂದ ಸಂದರ್ಭದಲ್ಲಿ ಏನು ಭರವಸೆಯನ್ನು ಕೊಟ್ಟಿತ್ತೋ ಸಮುದಾಯಗಳ ಬೇಡಿಕೆಗಳ ಅನುಗುಣವಾಗಿ ರಾಜಕೀಯಕ್ಕೋಸ್ಕರ ಅಧಿಕಾರಕ್ಕೆ ಬರುವಕ್ಕೋಸ್ಕರ ಭರವಸೆಯನ್ನು ನೀಡಿ ಕೇಂದ್ರಕ್ಕೆ ಶಿಫಾರಸು ಮಾಡೋ ಮುಖಾಂತರ ಅನೇಕ ಜಾತಿಗಳು ಇವತ್ತು ಈ ಮೀಸಲಾತಿ ಪಟ್ಟಿಯಲ್ಲಿ ಒಳಪಟ್ಟಿದೆ. ಒಂದು ರಾಜ್ಯಕ್ಕೂ ಇನ್ನೊಂದು ರಾಜ್ಯಕ್ಕೂ ನಾವು ತಾಳೆ ಮಾಡಿ ನೋಡಿದಾಗ there is no uniformity. ಒಂದು ರಾಜ್ಯಕ್ಕೂ ಇನ್ನೊಂದು ರಾಜ್ಯಕ್ಕೂ ಇವತ್ತು ತಮಗೆ ಉದಾಹರಣೆ ಹೇಳ್ಬೇಕಾಗುತ್ತೆ. ನಮ್ಮ ರಾಷ್ಟ್ರ ಮಟ್ಟದ ಸಂಸದರುಗಳು ರಾಷ್ಟ್ರಪತಿ ಭವನದ ಮುಂದೆ ಒಬ್ಬ ದಲಿತ ರಾಷ್ಟ್ರಪತಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತೊಂಬತ್ತಕ್ಕೂ ಹೆಚ್ಚು ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದ ಸಂಸದರು ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ನೆನಪನ್ನು ಮಾಡ್ಕೋಬೇಕಾಗುತ್ತೆ. ನಮ್ಮ ಪರವಾದಂತಹ ಒಬ್ಬರನ್ನ ಸೂಚಿಸಬೇಕು ಅಂತಂದಾಗ ಅವತ್ತು ಕೆ ಆರ್ ನಾರಾಯಣ್, ಕೇರಳದ ಒಬ್ಬ ಇಂಡಿಯನ್ ಫಾರಿನ್ ಸರ್ವಿಸ್ ಅಂಬಾಸಿಡರ್ ಆಗಿದ್ದಂಥವ್ರನ್ನ ಆ ಒಂದು ಉಪರಾಷ್ಟ್ರಪತಿ ಆಗುವಂಥದ್ದಕ್ಕೆ, ನಂತರ ರಾಷ್ಟ್ರಪತಿ ಆಗುವಂಥದ್ದಕ್ಕೆ ಅವತ್ತು ಅವಕಾಶ ಆಯಿತು. ಇತ್ತೀಚಿನ ವರ್ಷಗಳಲ್ಲಿ ರಾಮನಾಥ್ ಗೋವಿಂದ್ರವರು, ರಾಮನಾಥ್ ಕೋವಿಂದ್, ಗೋವಿಂದ್ ಅಲ್ಲ ಕೋವಿಂದ್ರವರು, ಅವರು ಕೂಡ ರಾಷ್ಟ್ರಪತಿಗಳಾದರು. ನಮ್ಮ ರಾಜ್ಯದ ರಾಜ್ಯಪಾಲರಂತ ತಾವರ್ಚಂದ್ ಗೆಹ್ಲೋಟ್ ಅವರು ಕೂಡ ರಾಜ್ಯಪಾಲ. ಆದರೆ ಈ ರಾಜ್ಯದ ರಾಜ್ಯಕ್ಕೆ ತಾಳೆ ಮಾಡಿ ನೋಡಿದಾಗ ಇವರ ಸಮುದಾಯಗಳು ಆ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಒಳಪಟ್ಟಿವೆ. ಅದೇ ಸಮುದಾಯ ನಮ್ಮ ರಾಜ್ಯದಲ್ಲಿ ನೋಡಿದಾಗ ಅವರು ಪರಿಶಿಷ್ಟ ಜಾತಿಗೆ ಒಳಪಟ್ಟಿಲ್ಲ. ಅದಕ್ಕೆ ನಾನು ಹೇಳಿದ್ದು, there is no uniformity among state to state in our schedule caste list ಅಂತಕ್ಕಂಥದ್ದು. ಇವತ್ತು ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಅನೇಕ ವರ್ಷಗಳ ಹೋರಾಟ, ಅನೇಕ ಸಂದರ್ಭದಲ್ಲಿ ಈ ವಿಚಾರದಲ್ಲಿ ನಮ್ಮಲ್ಲಿ ನಮ್ಮ ಸೋದರ ಸಂಬಂಧಿಗಳಂತ ನಾವೇನು ನಾವು ಹೇಳ್ತೀವಿ, ಪರಸ್ಪರ ಹೋರಾಟವನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು ನಾವು ಕಾಣ್ತೀವಿ. ನನಗೆ ಇವತ್ತು ಕೂಡ ನೆನಪಿದೆ, ಎರಡು ಸಾವಿರದ ಇಲ್ಲ ninety nine two thousand four ನಾನು ಎರಡನೇ ಬಾರಿ ಶಾಸಕನಾಗಿದ್ದೆ ಅವಾಗ. ಈ ಮೀಸಲಾತಿ ಅನ್ನುವಂಥ ಒಂದು ಹೌಸ್ ಟು ಹೌಸ್ ಸರ್ವೆ ಆಗಬೇಕು ಅಂತ ಹೇಳಿ ಮಾನ್ಯ ಎಸ್ ಎಂ ಕೃಷ್ಣ ಸಾಹೇಬರು ಅವತ್ತು ಮುಖ್ಯಮಂತ್ರಿಗಳಾಗಿದ್ದರು. ಒಂದು ನಾನ್ ಪೊಲಿಟಿಕಲ್ ಆರ್ಗನೈಸೇಷನ್ ಸಂಸ್ಥೆ, ಐಜಾಕ್ ಅಂತಕ್ಕಂಥ ಸಂಸ್ಥೆ, ಆ ಐಜಾಕ್ ಅಂತಕ್ಕ ಸಂಸ್ಥೆ ಮುಖಾಂತರ ಹೌಸ್ ಟು ಹೌಸ್ ಸರ್ವೆ ಮಾಡಿದಾಗ ಹೌಸ್ ಟು ಹೌಸ್ ಸರ್ವೆನಲ್ಲಿ ನಾವೇನಿವತ್ತು ಬಲಗೈ, ಎಡಗೈ, ಲಂಬಾಣಿ, ಬೋವಿ, ಕೊರ್ಚ, ಕೊರ್ಮ ಅಂತ ನಾವು ಅಂತೀವಿ, ಈ ಪಾಪ್ಯುಲೇಷನ್ ರೇಷಿಯೋನ ಅವ್ರ ಸಮೀಕ್ಷೆ ಆಧಾರದ ಮೇಲೆ ನೋಡಿದಾಗ schedule caste right are more in number compared to schedule caste left ಅಂತಕ್ಕಂಥದ್ದು ಅವತ್ತು ಆ ಅಂಕಿಅಂಶ ಹೇಳುತ್ತೆ. ಆ ರಿಪೋರ್ಟ್ನ ಆಧಾರದ ಮೇಲೆ ನಾವು ಮಾತಾಡ್ತಾ ಇರೋದು. ಅದು ಸಬ್ಮಿಟ್ ಆಗಿಲ್ಲ, ಅಕ್ಸೆಪ್ಟ್ ಆಗಿಲ್ಲ. So we do not know the details of the report. ಆದರೆ ಇವತ್ತಿನ ಸಮೀಕ್ಷೆ ಎರಡು ಬಾರಿ ಆಯಿತು, ಎರಡು ಬಾರಿ ಆಯಿತು. ಮೂರನೇ ಬಾರಿ ಮಾಡಿದ್ರೆ ಏನಂತ ಹೇಳಿ ನಂಬ್ತಾರ? ಸರ್ಕಾರವನ್ನು ನಂಬ್ತಾರ? ಅಥವಾ ಸಮೀಕ್ಷೆ ಮಾಡಿದಂಥ ಅಧಿಕಾರಿಗಳು ನಂಬ್ತಾರ? ಅಥವಾ ನಮ್ಮ ಸಮುದಾಯದ ಸೋದರ ಬಂಧುಗಳು ಇದನ್ನು ಪ್ರಾಮಾಣಿಕವಾಗಿ ಜಾತಿಯನ್ನು ನಮೂದಿಸ್ತಕ್ಕಂಥ ರೀತಿಯಲ್ಲಿ ಮುಂದಾಗಿಲ್ವಾ ಅಂತ ಅನ್ ಅಂತಾರ ಅಂತಕ್ಕಂಥ. ಅದನ್ನೇ ಮಾನ್ಯ ಚಂದ್ರಶೇಖರ್ ಅವರು ಇಲ್ಲೇನು ಮಾತನಾಡ್ತಾ ಇದ್ರು ಅದರ ಆಧಾರದ ಮೇಲೆ ನಾನು ಮಾತಾಡ್ತಾ ಇರೋದು. ತಕ್ಕ ತಕ್ಷಣ ನನಗೆ ಪ್ರಾರಂಭಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಆ ದೃಷ್ಟಿನಲ್ಲಿ ಅವ್ರ ಲೈನ್ಸ್ ಅವ್ರ ಕಾಂಟೆಸ್ಟಲ್ಲಿ ನಾನು ಮಾತನಾಡ್ತಾ ಇದ್ದೆ. ಇದು ಅನೇಕ ಸಂದರ್ಭಗಳಲ್ಲಿ ನಾವು ಚರ್ಚೆ ಮಾಡಿದ್ವಿ. ರಾಜ್ಯ ಮಟ್ಟದಲ್ಲೂ ಕೂಡ ನಮ್ಮ ಪೂಜ್ಯ ಸ್ವಾಮೀಜಿಯವರು ಇಲ್ಲಿದ್ದಾರೆ, ಜ್ಞಾನಪ್ರಕಾಶ್ ಸ್ವಾಮೀಜಿಯವರು. ಅವರ ಸಮ್ಮುಖದಲ್ಲಿ ನಮ್ಮ ಛಲವಾದಿ ಮಹಾಸಭೆಯಲ್ಲೂ ಕೂಡ ಅನೇಕ ಸಂದರ್ಭಗಳ ಚರ್ಚೆಯನ್ನು ರಾಜ್ಯ ಮಟ್ಟದ ಕಾರ್ಯಾಲಯದಲ್ಲಿ ನಾವು ಮಾ ಭಾಗಿಯಾಗಿದ್ದೆ. ನಾನು ಒಂದು ಎರಡು ಮೂರು ಸಲ ಭಾಗಿಯಾಗಿದ್ದೆ. ನನಗೆ ಆಹ್ವಾನ ಬಂದಾಗ ಮಾತ್ರ ಭಾಗಿಯಾಗಿದ್ದೆ, ಇಲ್ಲಿ ಸಂದರ್ಭದಲ್ಲಿ ನಾನು ಭಾಗಿಯಾಗಿ ನಾನು ಮಾಹಿತಿ ಇರ್ತಿರ್ಲಿಲ್ಲ. ನಾನೊಂದು ಪ್ರಶ್ನೆ ಕೇಳಿದ್ದೆ ಸ್ವಾಮೀಜಿಯವರ ಸಮ್ಮುಖದಲ್ಲಿ, ನನ್ನನ್ನು ಯಾಕೆ ಕರೀತಾ ಇಲ್ಲ ನೀವು, ನಾನು ಒಬ್ಬ ನಿಮ್ಮವನಲ್ವಾ ಅಂತಕ್ಕಂಥದ್ದು, ನಾನು ಒಬ್ಬ ನಿಮ್ಮವನಲ್ವಾ ಅಂತ ಕರೆ ಕೇಳ್ತಾ ಇದ್ದೆ. ಆಮೇಲೆ ನನ್ನನ್ನು ಆ ಸಭೆಗೆ ಕರೀಲಿಕ್ಕೆ ಯಾಕಂದರೆ ಈ ಛಲವಾದಿ ಅಂತಕ್ಕಂಥ ನಾನು ಆವತ್ತು ವಿರೋಧ ಮಾಡಿದ್ದೆ. Ninety four ninety nine M L A ಆಗಿದ್ದ ಸಂದರ್ಭದಲ್ಲಿ ಏನು ಕೆ ಶಿವರಾಮ್ ಅವರು ಛಲವಾದಿಯ ಹೆಸರು ನಡಿನಲ್ಲಿ ನಾವೆಲ್ಲ ಒಂದು ಅಂಬ್ರಾಲ ಕಡೆ ಬರಬೇಕು ಅಂತಂದಾಗ ನಾನು ಮತ್ತು ಬೇಲೂರು ಕುಮಾರಸ್ವಾಮಿಯವರು ಸ ಶಾಸಕರಾಗಿ ನಂತರ ಸಚಿವರಾಗಿ ಮಾಜಿ ಸಚಿವರಾಗಿರ್ತಕ್ಕಂಥ ಬೇಲೂರು ಸಕಲೇಶ್ಪುರದ ಕುಮಾರಸ್ವಾಮಿ ಅವರು, ನಾವಿಬ್ಬರು ಕೂಡ ಅಲ್ಲಿ ಭಾಗವಹಿಸಿದಾಗ ಈ ಛಲವಾದಿ ಅಂತಕ್ಕಂಥದ್ದು ನಮ್ಮಳ್ಳಿ ಕಡೆ ನಮ್ಮ ಭಾಗದಲ್ಲಿ ಯಜಮಾನ ಅಂತ ಹೇಳ್ತೀನಿ, ದೊಡ್ಡ ಯಜಮಾನ ನ್ಯಾಯಪಂಚ ಸೇರಿಸ್ಬೇಕು ಅಂದಾಗ ಚಿಕ್ಕ ಯಜಮಾನರಿಗೆ ಸಾರು ಅಂತ ಹೇಳ್ತಾರೆ. ಅಂಥವ್ರನ್ನ ನಮ್ಮಲ್ಲಿ ಛಲವಾದಿಗಳನ್ನು ಕರೀತಾರೆ. ಆ ಹೆಸರನ್ನ ಹೆಸರಿಸೋದು ಬೇಡ ಅಂತಕ್ಕಂಥ ನಮ್ಮ ಅಭಿಪ್ರಾಯ, ನನ್ನ ಮತ್ತು ಕುಮಾರಸ್ವಾಮಿ ಅಭಿಪ್ರಾಯ ಆಗಿತ್ತು. ಬಟ್ ಇವತ್ತು ನಮ್ಮಲ್ಲಿ ಕಾಸ್ಟ್ ಸರ್ಟಿಫಿಕೇಟ್ ಆ ಛಲವಾದಿಗೆ ಸಿಗ್ತಾ ಇದೆಯಾ? ಇಲ್ಲಿ ಅಲ್ಲಿದೆ, ಇಲ್ಲಿ ಇಲ್ಲಿ ಸಿಗ್ತಾ ಇಲ್ಲ. ಅಲ್ಲಿ ಒಂದು ಭಾಗದಲ್ಲಿದೆ, I agree. But ಇಲ್ಲಿ ಆದಿ ಕರ್ನಾಟಕ ಬಲಗೈ ಅಂತ ನಾನು ಬರ್ಕೊಂಡಿರೋದು. ನೀವು ಹಂಗೆ ಬಹುತೇಕ ಬರ್ದಿರೋದು ಅಂದ್ಕೊಳ್ತೀನಿ. ನಿಮ್ಮ ಜಾತಿಯನ್ನು ನಮೂದಿಸ್ಬೇಕಾದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಶೆಡ್ಯೂಲ್ ಕಾಸ್ಟ್ ರೈಟ್ ಅಂತಾನೆ. ಈಗ ಸಪ್ತ ಸಪ್ ಹೆಚ್ಚ ಹೆಚ್ಚುವರಿಯಾಗಿ ವಲಯ ಅಂತಕ್ಕಂಥ ಹೆಸರನ್ನ ಹೆಸರಿಸ್ತೀವಿ ನಾವು. ನಿಜ ತಾನೇ? ಅದು ನಾನು ಬಹಿರಂಗವಾಗಿ ನಾನು ಶಾಸಕನಾಗಿ ಹೋಗಿ ಎಲ್ಲ ಕಡೆ ಅಂಬೇಡ್ಕರ್ ಜಯಂತಿಗಳ ಸಂದರ್ಭದಲ್ಲಿ ಸಭೆ ಸಮಾರಂಭಗಳಲ್ಲಿ ನಾನು ಮುಕ್ತವಾಗಿ ಈ ಒಂದು ನಮ್ಮ ಜಾತಿಯನ್ನು ಹಿಡಿದು ಇದನ್ನು ಉಲ್ಲೇಖ ಮಾಡಿ ಮಾತಾಡಿ ಅವರಿಗೆ ಮನವರಿಕೆ ಮಾಡಿಕೊಡ್ತೀನಿ. ಹಳ್ಳಿಗಾಡಿನಲ್ಲಿ ವಾಸ ಮಾಡ್ತಕ್ಕಂಥ ನಮ್ಮ ಸಮುದಾಯದ ಸೋದರ ಸಂಬಂಧಿಗಳು, ಸೋದರರು ಇದನ್ನು ಹೆಮ್ಮೆಯಿಂದ ನಮಸ್ಕೊಂಡಿದ್ದಾರೆ, ನಾನು ಒಲೆಯ ಅಂತ. ಪಟ್ಟಣದಲ್ಲಿ ಅದೇ ಸಮುದಾಯದಿಂದ ಇವತ್ತು ಹೊರಬಂದು ಶೈಕ್ಷಣಿಕವಾಗಿ ಇವತ್ತು ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಉದ್ಯೋಗಸ್ಥರಾಗಿ ಸ್ವಾವಲಂಬಿಯನ್ನು ಬದುಕನ್ನು ಬದುಕ್ತಾ ಇರ್ತಕ್ಕಂಥ ನಮ್ಮ ಪಟ್ಟಣದ ನಮ್ಮ ಸೋದರರು ಅದನ್ನು ನಮೂದಿಸೋಕೆ ಯಾಕೆ ಹಿಂಜರಿದ್ರಿ ನೀವು ಅಂತಕ್ಕಂಥ ಪ್ರಶ್ನೆ. ಯಾಕೆ ಹಿಂಜರಿದ್ರಿ? ಅದೇ ಮೀಸಲಾತಿಯಲ್ಲಿ ನೀವು ಶಾಲಾ ಕಾಲೇಜ್ ಸೇರುವಂಥ ಅವಕಾಶವನ್ನು ಪಡ್ಕೊಂಡಿದ್ದೀರ, ಸ್ಕಾಲರ್ಶಿಪ್ಪನ್ನು ಪಡೆದಿದ್ದೀರ, ಉದ್ಯೋಗನ ಪಡ್ಕೊಂಡಿದ್ದೀರಾ, ನಿವೃತ್ತಿ ಆಗಿದ್ದೀರಾ, ನಿವೃತ್ತಿ ವೇತನ ತಗೋತಾ ಇದ್ದೀರಾ. ಆದರೆ ನಮ್ಮ ಜಾತಿಯನ್ನು ಹೆಮ್ಮೆಯಿಂದ ನಮಸ್ಕೊಳ್ಳೋಕೆ ನಿಮ್ಗೇನು ಹಿಂಜರಿಕೆ ಅಂತಕ್ಕಂಥದ್ದು. ಹಾಗಾಗಿ ಇವತ್ತು ಸಮೀಕ್ಷೆನಲ್ಲಿ ಇವತ್ತು ಎರಡನೇ ಬಾರಿ ಸಮೀಕ್ಷೆ ಮಾಡುವಂಥದ್ದು ಬೇರೆ ಕಾರಣದಿಂದ ಇವತ್ತು ಸರ್ಕಾರ ಮುಂದಾಯಿತು. ಇನ್ ಸ್ಪೈಟ್ ಆಫ್ it ನಮಸ್ಕೊಳ್ಳೇ ಇಲ್ಲ. ನಮ್ಮ ಬಡಾವಣೆ ಇರ್ತಕ್ಕಂಥವ್ರು ನಾನು ಗಮನಿಸಿದಾಗ ಒಬ್ಬ ಸರ್ವೆಗೆ ಬಂದಂಥ ಒಬ್ಬ ಟೀಚರ್ ಹೇಳ್ತಾ ಇದ್ರು, ಸರ್ ನಾನು I know them, they are schedule caste sir, but ಅವರು ಡಿಸ್ಕ್ಲೋಸ್ ಮಾಡೋಕ್ಕೆ ಹಿಂದೆ ನೋಡ್ತಾ ಇದ್ರು ಸರ್. ಆಮೇಲೆ ಇಂಡಿಯನ್ ಅಂತಕ್ಕಂಥದ್ದನ್ನ ರೀತಿಯಲ್ಲಿ ಹೇಳ್ತಾ ಇದ್ರು. I don't want to disclose my community ಅಂತಕ್ಕಂಥ ಹೇಳ್ತಾ ಇದ್ರು. I don't want to disclose assets of my ಇದು, it's in the PAN card, if you want you can take it ಅಂತಂತ ಭಾಳ ವಿದ್ಯಾವಂತ ಬುದ್ಧಿವಂತರಾಗಿ ಇಂಗ್ಲೀಷ್ ಉತ್ತರ ಕೊಟ್ಟರು ಸರ್. ಅದೇ ರೀತಿ ಇನ್ನೊಂದು ಎರಡು ಮೂರು ಕಡೆ ಮನೆಗಳಲ್ಲಿ ಅದೇ ಥರ ಉತ್ತರ ಬಂದಿದೆ. ನಾನು ಭರಣಯ್ಯನವರ ಸೋದರರ ಮಕ್ಕಳೇ ಅವರು, I A S officer, ನಮ್ಮ ಸಿದ್ದೇನವರ ಸೋದರಿಗಳ ಸೋದರ ಸಂಬಂಧಿಗಳವರೆಲ್ಲ ಅವ್ರ ಮಕ್ಕಳು. They did not clo disclose the community. Why? ಹಾಗಾಗಿ ನಾವು ಸೆವೆನ್ ಪ್ಲಸ್ ಅಂತಕ್ಕಂಥದ್ದು ಏನು ನಾವು ಅಂಕಿಅಂಶ ಪ್ರಕಾರ, if I'm correct subject correct subject to correction ನೀವು ಹೇಳಬೇಕು, ನೀವು ಸ್ಟ್ಯಾಟಿಸ್ಟಿಕ್ಸ್ನವರು ಇದ್ದಂಥದ್ದು drastically it came down this census.
ಇವತ್ತು ಈಕ್ವೇಶನ್ ಮಾಡದೆ ಹೋಗಿದ್ರೆ ನೀವೇ ದಂಗೆ ಹೇಳ್ತಿದ್ರಿ ಅವತ್ತು ಮೊನ್ನೆ ಕ್ಯಾಬಿನೆಟ್ ಡಿಸಿಷನಲ್ಲಿ. ನಾನೇ ಮೊದಲಿಗೆ ಆಗ್ತಿದ್ದೆ ಅವತ್ತು. ಆ ಥರದ ಒಂದು ಅಂಕಿಅಂಶ ನಮಗೆ ಬಂದಾಗ ಯಾರಿಗೆ ತಾನೇ ಈ ವಿಚಾರದಲ್ಲಿ ಗಂಭೀರವಾಗಿ ನಾವು ಹೋರಾಟ ಮಾಡ್ತಕ್ಕಂಥ ಮನೋಭಾವನೆ ತಾಳೋಲ್ಲ ಹೇಳಿ. ನಾನೇ ಹೇಳಿದೆ, ಪಕ್ಷಕ್ಕೆ, ಸರ್ಕಾರಕ್ಕೆ, ನಿಮ್ಮ ನಾಯಕತ್ವಕ್ಕೆ ಈ ತೀರ್ಮಾನ ಕೈಗೊಳ್ಳದೆ ಹೋಗಿದ್ರೆ ಗೌರವ ಉಳಿತಿರ್ಲಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದೆ. I was only right M L A who was outside the cabinet hall waiting for the decision. ಇನ್ನೆಲ್ಲ ನನ್ನ ಸೋದರ ಸಂಬಂಧಿಗಳೇ ಇದ್ರು. ಅವರೆಲ್ಲರೂ ಕೂಡ ಹಾರ ತುರ ಹಿಡ್ಕೊಂಡು ವಿಜಯೋತ್ಸವ ಆಚರಣೆ ಮಾಡ್ತಕ್ಕಂಥ ಮುಂದಾದರು. ನಾನು ಮೌನವಾಗಿ ನೋಡ್ತಾನೆ. ಹಾಗಾಗಿ ನಿಮಗೆ ಸಮಾಧಾನ ಆಗಿರ್ಬೋದು, ಬಟ್ ಅಂಕಿಅಂಶದ ಪ್ರಕಾರ ನಮಗೆ ಸಮಾಧಾನ ಆಗಿಲ್ಲ. ಅಂಕಿಅಂಶದ ಪ್ರಕಾರ ನಮ್ಗೆ ಸಮಾಧಾನ ಆಗಿಲ್ಲ. Being a ruling party M L ನಾನು ಮುಕ್ತವಾಗಿ ಹೇಳ್ತೀನಿ ನಾನು. ಅದಕ್ಕೆ ಅವತ್ತು ನಾನು ಹೇಳಿದ್ದು ಅವ್ರಿಗೆ, ಮಾನ್ಯ ಸಂಪುಟದ ತೀರ್ಮಾನ ಕೈಗೊಂಡು ಹೊರಬಂದ ಸಂದರ್ಭದಲ್ಲಿ ಬೇರೆಯವರೆಲ್ಲ ಬಂದಂಥವ್ರು ಆಸ್ if ನಮ್ಗೆ ಏನೋ ಮಾಡ್ಬಿಟ್ಟಿದ್ವಿ ಉಪಕಾರ ರೀತಿಯಲ್ಲಿ ಬಂದು ಹೊರಗಡೆ ಬಂದು ಮಾತುಗಳನ್ನ ಆಡ್ತಾ ಇದ್ರು. I was seriously watching the talk. ಏನು ಸರ್ ನೀವು ಬಹಳ ಗಂಭೀರವಾಗಿ ಬಹಳ ಕೋಪದಲ್ಲಿ ನೋಡ್ತಾ ಇಲ್ಲ ಕಾಣ್ತಾ ಇಲ್ಲ ಅಂತ ಒಬ್ಬರು ಅಂದರು ನನಗೆ. ಹೌದು, ನಿಮ್ಮನ್ನು ಗಮನಿಸ್ತಾ ಇದ್ದೀನಿ ನಾನು, ನಿಮ್ಮನ್ನು ಗಮನಿಸ್ತಾ ಇದ್ದೀನಿ, the way you are posing yourself regarding the decision taken in the cabinet ಅಂದೆ ನಾನು. ಸೊ ಈ ಥರ ನಾವು ಇದ್ದು ಕೂಡ ಇಲ್ಲದೆ ಸತ್ತಂಗ್ರಿ. ನಾವು ನಮ್ಮ ಜಾತಿ ನಾವು ಸ್ವಾಭಿಮಾನ ಹೇಳ್ಕೊಳ್ಳದೆ ಹೋದರೆ ಮುಂದಿನ ಪೀಳಿಗೆ ನಮ್ಗೆ ತೊಂದರೆ ಆಗಲ್ವಾ? ನಮ್ಮ ವಂಶಕ್ಕೆ ತೊಂದರೆ ಆಗಲ್ವ ಹೇಳಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದೇ ಥರ ತೀರ್ಮಾನ ಕೈಗೊಂಡಿದ್ರೆ ನಮ್ಗೆ ಸಂವಿಧಾನ ಮುಖಾಂತರ ಇವತ್ತು ಮೀಸಲಾತಿ ಸಿಕ್ತಿತ್ತ. ನಾವೆಲ್ಲಷ್ಟು ಇದರ ಜೊತೆಗೆ ನಾವು ನಾವು ನಿಮ್ಮಂತೆ ಭಾರತೀಯರು ಅಂತಕ್ಕಂಥ ಭಾವನೆಯನ್ನು ಮೂಡಿಸ್ಕೊಂಡು ನಾವು ಹೆಮ್ಮೆ ನಡೀಲಿಕ್ಕೆ ಸಾಧ್ಯ ಆಗ್ತಿದೆ ದೇಶದಲ್ಲಿ. ಇದನ್ನ ಅರ್ಥ ಮಾಡ್ಕೋಬೇಕು. ಕೇವಲ ಒಂದು ಬಾಡಿಗೆ ಮನೆಗೋಸ್ಕರ ಸುಳ್ಳು ಜಾತಿ ಹೇಳ್ತಕ್ಕಂಥದ್ದು. ನಾನು ನಾಲ್ಕು ಬಾಡಿಗೆ ಮನೇಲಿದ್ದೆ, ಆದರೆ ನನ್ನ ಹೆಮ್ಮೆಯಿಂದ ನನ್ನ ಜಾತಿ ಹೇಳ್ಕೊಂಡೆ ನಾನು ಬಾಡಿಗೆ ತಗೊಂಡೆ. ನನ್ನ ಮಗಳು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಬೆಂಗಳೂರಲ್ಲಿ, ಯಾಕಂದ್ರೆ ನನಗೆ ಗೊತ್ತು ನಾನು ಯಾರು ಅಂತ. ಇಂಥವ್ರ ಮಗ ಅಂದರೆ ಆಟೋಮೆಟಿಕ್ ಗೊತ್ತಾಗುತ್ತೆ ಜಾತಿ ಅಂತ. ನಾನೆಲ್ಲೂ ಕೂಡ ಸುಳ್ಳು ಹೇಳಬೇಕಾಗೂ ಇಲ್ಲ. ನಮ್ಮ ತಂದೆ ಹೆಸರು ಹೇಳಿದ್ರೆ I am schedule caste, ನಾನು ಪರಿಶಿಷ್ಟ ಜಾತಿ ಬಲಗೈ ವಲಯ ಅಂತ ಎಲ್ಲರಿಗೂ ಗೊತ್ತು.
ನಾನು ಹೆಮ್ಮೆಯಿಂದ ಹೇಳಿದೆ, ಎಷ್ಟೊಂದು ಜನ ಬಾಡಿಗೆ ಕೊಡೋರಿಗೆ ಸರ್ ಸ್ವಾಮೀಜಿದ್ದಾರೆ, ಆದಿ ಕರ್ನಾಟಕ ಅಂದ್ರೆ ಏನೋ ಗೊತ್ತಿಲ್ಲ ಕೆಲವರು. ಅಂದರೆ ಅಂತ ಆದಿ ಅಂದರೆ ಮೂಲ ಅಂತಂದೆ ನಾನು. ಆ ಜಾತಿಗಳ ಹೆಸರು ಹೇಳೋದು ಬೇಡ, ಅವ್ರ ಮನೆಗೆ ಬಾಡಿಗೆ ಹಕ್ಕು ಕೇಳಿದಾಗ. ಆದಿ ಕರ್ನಾಟಕ ಅಂದರೆ ನಮ್ಮ ಮೂಲ ನಿವಾಸಿಗಳು ಅಂತ ಅದು ಗೊತ್ತೇ ಇಲ್ಲ. ಆದರೂ ಕೂಡ I stayed in four community different houses. ಆ ರೆಂಟ್ ತೊಗೊಂಡು ಮಗಳನ್ನ ಓದಿಸಿ, she is a M S in gynaecology ನಾವು S she is a doctor. ಅವತ್ತು ಬೆಂಗಳೂರಲ್ಲಿ ನಾನು ಕೇಳೋರು, ನಿಮ್ಮ ಮನೆ ಇಲ್ವಾ ಸರ್ ಇಲ್ಲಿ, ನಿಮ್ಮ ತಂದೆಯವರು ಇದೆಲ್ಲ ಆಗಿದ್ರಲ್ಲ, ನೀವು ಎಮ್ ಎಲ್ ಎ ಆಗಿದ್ರಲ್ಲ ಅಂತ. ಇಲ್ಲ ಅಪ್ಪ ಅಂದರೆ ಇಲ್ಲಿ ಒಂದು ಬಾಡಿಗೆಗೋಸ್ಕರ ನಮ್ಮ ಹುಟ್ಟಿದ ಜಾತಿನೇ ಇವತ್ತು ಮರೆ ಮಾಚ್ಕೊಂಡು, ಇವತ್ತು ಸುಳ್ಳು ಜಾತಿನ ಬರ್ಸ್ಕೊಂಡು, ಅಥವಾ ನಿಮ್ಮನ್ನು ಸರ್ಕಾರ ಅದಕ್ಕೆ ಹೇಳಿದ್ದು ಆನ್ಲೈನಲ್ಲಿ you can upload your community ಅಂತ. ಯಾರು ಅದನ್ನು ಮಾಡಿಲ್ಲ, ಅದನ್ನು ಮಾಡಿಲ್ಲ. ಅವರು ಹೆಮ್ಮೆಯಿಂದ ಹಿಂಗೆ ಎದೆ ತಟ್ಕೊಂಡು ಹೇಳ್ಕೊಳ್ತಾ ಇರ್ಬೇಕಾದ್ರೆ ಹೆಮ್ಮೆಯಿಂದ ಆ ಸಮುದಾಯ, ನಮ್ಮ ಸೋದರ ಸಂಬಂಧಿಗಳು, ನಿಮಗೇನು ದಾಡಿ ಹಿಂಗೆ ಅನ್ಕೊಳ್ಳೋಕ್ಕೆ, ಆ ನಿಮಗೇನು ದಾಡಿ ಹೇಳಿ, ಭಾಳ ನೋವಾಗುತ್ತಿದ್ದು. ದಯಮಾಡಿ ನಾವು ಸರಿಯಾಗಿ ನಮ್ಮ ಸಮುದಾಯವನ್ನು ನಾವು ಸರಿಯಾದ ದಿಕ್ಕು ನಡೆಸ್ಕೊಂಡು ಹೋಗದೆ ಹೋದರೆ ಇವತ್ತು ನಮ್ಮ ಮುಂದಿನ ಪೀಳಿಗೆಗೆ ನಾವು ಮಣ್ಣಾಕ್ದಂಗಾಗುತ್ತೆ. ಕೊಳ್ಳಿ, you may be educated, you may be employed ನಾವು, you may be retired. ನಿಮ್ಮ ಮಕ್ಕಳು I A S, I P S, I F S ಆಗಿರ್ಬೋದು. ಯಾರ ಭಿಕ್ಷೆ ರೀ ಅದು? ಅಂಬೇಡ್ಕರ್ ಅವರ ಮೀಸಲಾತಿ ಭಿಕ್ಷೆ. ಇವತ್ತು ನಾನು ಎಮ್ ಎಲ್ ಎ ಆಗಿರ್ಬೋದು, ಅವ್ರು ಕೊಟ್ಟಂಥ ಮೀಸಲಾತಿ ಭಿಕ್ಷೆ ಇವತ್ತು ಮೀಸಲಾತಿ ನಾನು ಆಯ್ಕೆ ಆಗಿ ಬಂದೆ. ಇದನ್ನು ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ದಯಮಾಡಿ. ಇವತ್ತು ಅನೇಕ ವಿಚಾರಗಳು ಈ ವಿಚಾರ ಸಂಕೀರ್ಣದಲ್ಲಿ ಚರ್ಚೆ ಆಗುವಂಥದ್ದು ಅವಕಾಶ ಭಾಳಷ್ಟಿದೆ. ನಾನು just on the lines Chandrashekhar ಏನು ಮಾತಾಡೋದು ಅದು ಆಧಾರದ ಮೇಲೆ ಮಾತ್ರ ಇಲ್ಲಿ ಮಾತನಾಡಿದ್ದೀನಿ. I was not prepared immediately, but still I was ನನ್ನ ಮನಸ್ಸಿರ್ತಕ್ಕಂಥ ಮಾತುಗಳನ್ನ ಇಲ್ಲಿ ನಿಮ್ಮ ಮುಂದೆ ವ್ಯಕ್ತಪಡಿಸ್ತೀನಿ. ಇನ್ನು ಅನೇಕ ನನಗಿಂತ ವಿದ್ಯಾವಂತ ಬುದ್ಧಿವಂತ ಇರ್ಬೋದು, ನಿಮ್ಮ ಮಾತುಗಳನ್ನು ಕೂಡ ಆಲಿಸ್ತೇನೆ. ನೀವು ಕೂಡ ನಮ್ಮಂಥ ರಾಜಕಾರಣಿಗಳು ಎಲ್ಲರೂ ಕೂಡ ಪ್ರವೀಣರೇ ಅಲ್ಲ, ನಾವು ಎಲ್ಲರೂ ಕೂಡ ಪ್ರವೀಣರೇ ಅಲ್ಲ. ನಾವೊಂದು ಥಿಂಕ್ ಟ್ಯಾಂಕ್ ಟೀಮನ್ನು ಕಟ್ಟಬೇಕು ಸರ್. ನಾವು whether political team or official team or students wing team. ಬೇರೆ ಸಮುದಾಯದವರು ಇವತ್ತೆಲ್ಲ ಸಂಘಟನೆ ಆಗಿದ್ದಾರೆ. ಉಪ್ಪಾರು, ನಾಯಕರು, ಕುರುಬರು, ಮುಸಲ್ಮಾನರು, ಕ್ರಿಶ್ಚಿಯನ್ಸು, ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣರು, ಎಲ್ಲೆಲ್ಲಿ ನೋಡಿ ನೀವು. ನಮ್ಮಲ್ಲೇ ನೋಡಿ, ಈಗ ನಾವೆಲ್ಲ ಎಡಗೈ ಸಮುದಾಯ, ನಮ್ಮ ಸೋದರ ಸಂಬಂಧಿಗಳು, ಅವ್ರ ಸಂಘಟನೆ ನಮ್ಮಲ್ಲಿಲ್ಲ, ಅವ್ರ ಥಿಂಕ್ ಟ್ಯಾಂಕ್ ಟೀಮ್ ನಮ್ಮಲ್ಲಿಲ್ಲ.
ನಾವ್ಯಾಕೆ ಇಷ್ಟೆಲ್ಲ ವಿದ್ಯಾವಂತರ ಬುದ್ಧಿವಂತರಾಗಿ ಅದನ್ನು ಒಂದು ಮನಸ್ಸಿಂದ ನಾವು ಸೇರಿ ಚರ್ಚೆ ಮಾಡಿ ನಮ್ಮ ಸಮುದಾಯಕ್ಕೋಸ್ಕರ ನಾವು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ ಸಂದೇಶವನ್ನು ನೀಡಲ್ಲ ಅಂತಕ್ಕಂಥದ್ದು. ದಯಮಾಡಿ you should be proud enough to become to be a scheduled caste. Baba Saheb Ambedkar ಅವರು ಕೂಡ ಫಸ್ಟ್ ಟೈಮ್ ಇನ್ ಇಂಡಿಯನ್ ಅಂತ ಹೇಳಿದರು. I am proud to be Mahar ಅಂತಕ್ಕಂಥದ್ದು ಹೇಳಿದ್ರು ಅಂತಕ್ಕಂಥದ್ದು ಇತಿಹಾಸ ತಿಳ್ಕೊತೀವಿ ಅಲ್ವಾ? ನಾವೆಲ್ಲ ನೋಡಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ. ಹಾಗಾಗಿ ಆ ನಿಟ್ಟಿನಲ್ಲಿ ದಯಮಾಡಿ ಇಲ್ಲಿ ಕೂತಿರ್ತಕ್ಕಂಥ ಅನೇಕ ಪೂಜ್ಯರು ಮತ್ತು ಎಲ್ಲ ಬುದ್ಧಿಜೀವಿಗಳು ತಾವೆಲ್ಲರೂ ಕೂಡ ಮುಂದೆ ಇಂಥ ವಿಚಾರಗಳು ಬಂದಾಗ ಬರೀ ನಮ್ಮ ಸ್ವಾರ್ಥ ಬಯಸೋದು ಬೇಡ, ಸಮುದಾಯದ ಪರವಾದಂಥ ನಿಲುವನ್ನು ತಾಳೋ ಮುಖಾಂತರ ನಾವೆಲ್ಲರೂ ಕೂಡ ಒಂದಾಗಿ ಹೋರಾಟವನ್ನು ಮಾಡೋಣ. ಇನ್ನೊಂದು ಎ ಬಿ ಸಿ ಅಂತ ಕ್ಲಾಸ್ ಕ್ಲಾಸಿಫಿಕೇಶನ್ ಮಾಡಿದ್ದಾರೆ. ಇವರ ಆಫೀಸರ್ಸ್ ತಾನೆ. ಪ್ರಮೋಷನ್ ಇನ್ ರಿಸರ್ವೇಷನ್ ಹೆಂಗೆ ಬರ್ತದೆ? ಕೌಂಟ್ ಮಾಡಿ ಎಷ್ಟನೇ ಸಾಲಿಗೆ ಬರ್ತೀವಿ ನಾವು? ಇವತ್ತು ಎಷ್ಟನೇ ಸಾಲದಲ್ಲಿ ಇದ್ದೀವಿ? We have come down. ನಿಮಗೆ ಪೋಸ್ಟಿಂಗ್ ಸಿಕ್ಕಲ್ಲ, ಪ್ರಮೋಷನ್ ಸಿಕ್ಕಲ್ಲ. We should fight for it. ಆ ಥಿಂಕ್ ಟ್ಯಾಂಕ್ ಟೀಮ್ ಇಲ್ಲ ನಮ್ಮಲ್ಲಿ. ವಕೀಲರು ಇದ್ದೀರಾ, ಅಫಿಷಿಯಲ್ಸು ಇದ್ದೀರಾ. ಇವತ್ತು ನ್ಯಾಯ ನ್ಯಾಯಾಲಯಕ್ಕೆ ಹೋಗೋದೇ ಒಂದೇ ಒಂದು ನಮಗೆ ದಾರಿ ಅದು. ಇದು ಎಲ್ಲರೂ ಅವರ ಜಾತಿ ಪರವಾಗಿ ಮಾತಾಡೋದು, ಅದಕ್ಕೆ ನಾನು ನಮ್ಮ ಜಾತಿ ಪರವಾಗಿ ಮಾತಾಡ್ತಾ ಇದ್ದೆ. ಹಾಂ, ಆ ದೃಷ್ಟಿಯಿಂದ ನೀವು ಅಫಿಷಿಯಲ್ಸ್ ಏನಿದ್ದೀರಾ, ಅನೇಕ ವರ್ಷ ನ್ಯಾಯಸಮ್ಮತವಾದಂಥ ನಿಮಗೆ ಪ್ರಮೋಷನ್ಗಳು ಸಿಕ್ಕಿಲ್ಲ, ಪೋಸ್ಟಿಂಗ್ ಸಿಕ್ಕಿಲ್ಲ, ಬ್ಯಾಕ್ಲಾಗ್ಗಳು ತುಂಬಿಲ್ಲ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ. ಈ ಒಂದು ವಿಚಾರದಲ್ಲಿ ತಾವು, ನಾನು ಅನೇಕ ಬಾರಿ ನಾನು ಮಾತಾಡೋ ಸಂದರ್ಭದಲ್ಲಿ ಕೂಡ ಹೇಳಿದ್ದೀನಿ, ನಮ್ಮಲ್ಲಿರ್ತಕ್ಕ ಬುದ್ಧಿಜೀವಿಗಳು ಒಂದಾಗಿ ಸೇರಿ ನಮ್ಮ ಸಮುದಾಯದ ಹಿತಕ್ಕೋಸ್ಕರ ನಾವೆಲ್ಲರೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು. ಒಂದು ಅಭಿಪ್ರಾಯವನ್ನು ಮೂಡಿ ಅಭಿಪ್ರಾಯವನ್ನು ಸಂದೇಶವನ್ನು ನಾವು ಬಹಿರಂಗವಾಗಿ ಹೇಳದಿದ್ರು ಕೂಡ ಕರೆಂಟ್ ಪಾಸ್ ಪಾಸ್ ಆಗಬೇಕು. ಏನು ನಾವು ಚರ್ಚೆ ಮಾಡ್ತೀವಿ, ಏನು ತೀರ್ಮಾನ ಮಾಡ್ತೀವಿ, ನಮ್ಮ ಸಮುದಾಯ ಒಳಿತಿಗಾಗಿ you should pass one one to one. ನಾವೆಲ್ಲರೂ ಕೂಡ ಅವ್ರು ಮಾಡಿದ್ರಲ್ಲ, ಜಸ್ಟ್ ಒಂದು ಪೋಸ್ಟು ಹಾಕ್ಕೊಂಡವರು ಅಷ್ಟು ಒಗ್ಗಟ್ಟಾಗಿ ಮಾಡಿಸ್ತಾರೆ. ಬಟ್ ನಾವು ಅಷ್ಟೆಲ್ಲ ನಾವು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು ಕೂಡ ಯಾಕೆ ನಿಮಗೆ ಮನಸ್ಸು ಬರಲಿಲ್ಲ ಹುಟ್ಟದ ಜಾತಿನ ಕೊಡೋಕೆ ಹೆಮ್ಮೆಯಿಂದ ಅಂತಕ್ಕಂಥದ್ದು ಭಾಳ ನೋವಾಗುತ್ತೆ. ಈ ಪ್ರಮೋಷನ್ ಇನ್ ರಿಸರ್ವೇಷನ್ ಅಂತಕ್ಕಂಥದ್ದು ಅಫಿಷಿಯಲ್ಸ್ ನಾನು ನಿಮ್ಗೆ ಹೇಳ್ತಾ ಇರ್ತಕ್ಕಂಥ ಮಾತು, ಇವತ್ತೇನು ಎ ಬಿ ಸಿ ಡಿ ಬಂದಿದೆ, ಪ್ಲೀಸ್ ಥಿಂಕ್ ಟ್ವೈಸ್ ಥ್ರೈಸ್. ಇದರಲ್ಲಿ ನಮಗೆ ನ್ಯಾಯ ಸಿಗ್ತಾ ಇಲ್ಲ, ಅನ್ಯಾಯ ಆಗ್ತದೆ, ಅನ್ಯಾಯ ಆಗ್ತಾ ಇದೆ. ಕ್ಯಾಬಿನೆಟ್ ಡಿಸಿಷನ್ ಆಗೋಗಿದೆ, ನಮ್ಮವರೆಲ್ಲ ಈ ಭಾಗವಹಿಸಿದ್ರು.
ಬಟ್ ಅದರಿಂದ ನೀವು ಕೂತು ಸಮಾಲೋಚನೆ ಮಾಡಿ ನೋಡಿದಾಗ ವಾಸ್ತವ ಗೊತ್ತಾಗುತ್ತೆ ಪರಮ ಪೂಜ್ಯ ಸ್ವಾಮೀಜಿಯವರೇ. ಯಾಕಂದ್ರೆ ನೀವು ಮುಂಚೂಣಿನಲ್ಲಿ ದಿಟ್ಟ ನಿಲುವು ತಗೊಂಡು ದಿಟ್ಟ ಹೋರಾಟವನ್ನು ಮಾಡಿ ನಮ್ಮ ಪರವಾದಂಥ ನಿಲುವನ್ನು ತಾಳಿ ಇವತ್ತು ನಮ್ಮ ಪರವಾಗಿ ಗಟ್ಟಿ ಧ್ವನಿ ಆಗಿದ್ದಾರೆ. ಯಾವ ಸ್ವಾಮೀಜಿಯರು ಕೂಡ ಈ ಥರ ಹೇಳಲ್ಲ. ನಾನು ಪೂಜ್ಯ ಸ್ವಾಮೀಜಿಯವ್ರು ನಾನು ಕೇಳಿದ್ದೀನಿ, ಬಟ್ ಅವ್ರ ಮಾತನ್ನು ಆಲಿಸಿಲ್ಲ. ಅವರು ಕೂಡ ಅಷ್ಟೇ ದಿಟ್ಟ. ಬಟ್ ಆದರೂ ಕೂಡ ಇವತ್ತು ಈ ವಿಚಾರದಲ್ಲಿ ಭಾಳ ಗಂಭೀರವಾಗಿ ತಾವು ಚಿಂತನೆ ಮಾಡಬೇಕು. Whatever decisions they have taken, A B C ಎಂದು ಗುಂಪು ಗುಂಪು ಮಾಡಿ where A stands, where B stands, where C stands ಅಂತಕ್ಕಂಥದ್ದು ನೀವು ಅಂಕಿಅಂಶ ನೋಡಿದಾಗ ಯಾವ ಯಾವ ಜಾತಿ ಒಳಪಡುತ್ತೆ ಅಂತ ಗೊತ್ತಾಗುತ್ತೆ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ದ್ರಾವಿಡ ಆಂಧ್ರ ಅಂತಕ್ಕಂಥದ್ದು ರೀತಿಯಲ್ಲಿ ಇವತ್ತೆಲ್ಲ ನಮ್ಮನ್ನು ಸ್ಪ್ಲಿಟ್ ಮಾಡಿಬಿಟ್ಟು ನಮ್ಮ ಸಂಖ್ಯೆನ ಸಪ್ರೆಸ್ ಮಾಡಿಬಿಟ್ಟಿದ್ದಾರೆ, ಸಪ್ರೆಸ್ ಮಾಡಿಬಿಟ್ಟಿದ್ದಾರೆ. ಇಡೀ ಅಜೆಂಡಾ ಇದು. ನಾವು ಬಹಳ ನಂಬಿದ್ವಿ ವರದಿ ಕೊಟ್ಟವ್ರನ್ನ, ಬಹಳ ನಂಬಿದ್ವಿ. ಹಾಂ, ಅದರಿಂದ ಇದ್ರ ಬಗ್ಗೆ ನಾವು ಒಂದು you please constitute committee, think tank committee, ಬುದ್ಧಿಜೀವಿಗಳು ಮಾಡಿ ಸಮಾಲೋಚನೆ ಮಾಡಿ ಏನು ಮಾಡ್ಬೋದು, what is the solution for this, you please guide, you please. ಶಾಸಕಾಂಗ ಕಾರ್ಯಾಂಗ ಇರ್ತಕ್ಕಂಥ ಅದಕ್ಕೋಸ್ಕರ ಅನ್ಯಾಯ ನ್ಯಾಯಾಂಗ ಇದೆ ಕೊನೆಯಲ್ಲಿ, but you please guide, think tank team official ಕ್ಲಾಸ್ನಲ್ಲಿ ಮಾಡಿ ಇದನ್ನು ವಿಮರ್ಶೆ ಮಾಡಿ. ದಯವಿಟ್ಟು ಕೈ ಮುಗಿತೀನಿ, ಕೈ ಮುಗಿತೀನಿ, ವಿಮರ್ಶೆ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ಕೊಡೋ ಮುಖಾಂತರ ನ್ಯಾಯಸಮ್ಮತವಂತ ತೀರ್ಮಾನಕ್ಕೆ ಸರ್ಕಾರ ಮುಂದಾಗ್ತಕ್ಕಂಥ ರೀತಿಯಲ್ಲಿ ನಮ್ಮ ಗಟ್ಟಿ ಧ್ವನಿಯನ್ನು ಪ್ರದರ್ಶನ ಮಾಡುವಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ಶುಭ ಕೋರಿ ನನ್ನ ಮಾತು ಮುಕ್ತಾಯ. ನಮಸ್ಕಾರ.